Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ನಿಮ್ಗೆ ಸಿಕ್ಕಿ. ನನ್ನ ಮಗ್ಳಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಬಂದ್ಬಿಟ್ಟಿತ್ತು. ಸೊ ಅದಕ್ಕೆ ಸಿಗೋಕ್ಕಾಗಿರಲಿಲ್ಲ, ಅಂದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಎಡಿಟ್ ಎಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಇದು ನಮ್ಮ ಮನೆಯವರೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದು ಲಾಗ್ ಆಗಿರುತ್ತೆ, ಅಂದರೆ ಇರ್ಮುಡಿ ದಿನದ್ದು. ಮತ್ತು ನೆಕ್ಸ್ಟ್ ಅವರೆಲ್ಲ ಹೋಗಿದ್ದೆಲ್ಲ ಅವರೇ ಕಂಟಿನ್ಯೂ ಮಾಡ್ತಾರೆ. ನಾನು ಇರ್ಮುಡಿ ಇದು ಯಾವ ಥರ ಮಾಡಿದ್ರು, ಯಾರ್ಯಾರು ಹೋಗಿದ್ರು ಅದೆಲ್ಲ ಡೀಟೇಲ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಇವತ್ತು. ನಮ್ಮ ಅಪ್ಪ, ಅಮ್ಮ ಮತ್ತು ನನ್ನ ತಂಗಿ ಹಸ್ಬೆಂಡು ಮತ್ತು ದೊಡ್ಡಮ್ಮ, ಅಂದರೆ ಶೋಭಾ ದೊಡ್ಡಮ್ಮ, ನಿಮ್ಗೆ ಲಾಸ್ಟ್ ಲಾಗಲ್ಲಿ ಗೊತ್ತಿರ್ಬೋದು. ಇವರೆಲ್ಲ ನಾನು ಗುರುಪ್ರವೇಶದ ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಸೊ ಅವರೆಲ್ಲ ಬಂದಿದ್ದರು. ತುಂಬಾ ಚೆನ್ನಾಗಾಯಿತು ಇರ್ಮುಡಿ. ಪುರೋಹಿತರಂತೂ ತುಂಬಾ ಚೆನ್ನಾಗಿ ನಿಧಾನಕ್ಕೆ ಎಷ್ಟು ಚೆನ್ನಾಗಿ ಇರ್ಮುಡಿ ಎಲ್ಲ ಕಟ್ ಮಾಡಿಕೊಟ್ರು. ನಾವು ಯಡಿಯೂರಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲೇ ಇರ್ಮುಡಿ ಮಾಡೋದು ಅವರು. ಪ್ರತಿ ವರ್ಷ ಹೋಗುವಾಗ್ಲೂ ಕಾರ್ತಿಕ್ ಸೋಮವಾರ ಬಂತಂದರೆ ನಾವೆಲ್ಲ ನಾನ್ ವೆಜ್ಜೆಲ್ಲ ಏನೂ ಮಾಡಲ್ಲ ಅಲ್ವಾ. ಆಗಲೇ ಹೆಂಗೋ ಅಯ್ಯಪ್ಪ ಸ್ವಾಮಿದು ಓಪನ್ ಆಗಿರುತ್ತೆ ದೇವಸ್ಥಾನ. ಸೊ ಆವಾಗಲೇ ಮಡಿಯಿಂದ ಹೋಗ್ಬಿಟ್ಟು ಬರ್ತಾರೆ ಎಲ್ರೂ. 5 ಜನ ಹೋಗ್ತಾರೆ, ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಮತ್ತು ನಮ್ಮ ಮಾವ, ನಮ್ಮ ಚಿಕ್ಕ ಮಾವ ಮತ್ತು ನನ್ನ ಮೈದ್ನ, ಇಷ್ಟು 5 ಜನನೂ ಹೋಗ್ತಾರೆ. ಇನ್ನೊಬ್ಬರು ಅಣ್ಣ ಹೋಗ್ತಾರೆ, ಅವ್ರು ಈ ಸತಿ ಮಿಸ್ ಆಗಿದೆ, ಅಂದರೆ ಅವ್ರಿಗೇನೋ ಹೋಗೋಕ್ಕಾಗಿಲ್ಲ ಈ ಸಲ, ಅದಕ್ಕೆ ಅವ್ರು ಹೋಗಿಲ್ಲ. ಎಲ್ಲರೂ ಕಾರಲ್ಲಿ ಹೋಗ್ಬಿಟ್ಟು ಬರ್ತಾರೆ. ಇದು ಇರ್ಮುಡಿ ನೋಡಿ, ಆ ಥರ ಇರ್ಮುಡಿ ಎಲ್ಲ ಕಟ್ಟಿ ಪೂಜೆ ಮಾಡ್ತಾರೆ ಅಂತ. ನಾನು ಒಂದು ತುಪ್ಪದ ಕಾಯಿ ಕಳಿಸ್ದೆ. ಅಂದರೆ ನನಗೆ ಲಾಸ್ಟ್ ವರ್ಷ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಅದಕ್ಕೆ ಅವಾಗ ನಮ್ಮ ಅತ್ತೆ ಹೇಳಿದ್ರು, ಅರ್ಸ್ಕೋ, ಎಲ್ಲ ಹುಷಾರಾದರೆ ನಾನು ಪ್ರತಿ ವರ್ಷ ತುಪ್ಪದ ಕಾಯಿ ಕಳಿಸ್ತೀನಿ ಅಂತ. ಸೊ ಅದಕ್ಕೆ ನಾನು ಈ ಸತಿ ತುಪ್ಪದ ಕಾಯಿ ಹಾಕಿದೆ, ಪಾಪು ಕೈಲೂ ಹಾಕ್ಸಿದ್ವಿ. ತುಂಬಾ ಚೆನ್ನಾಗಿತ್ತು ಪೂಜೆ ಎಲ್ಲ. ನೋಡಿ ಯಾರ್ಯಾರು ಬಂದಿದ್ದು, ಪೂಜೆ ಎಲ್ಲ ಹೆಂಗೆ ನಡೀತಂತ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಭಗವತಿಯೇ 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 ಭಗವಾನೇ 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 ದೇವಿಯೇ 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 ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ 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 ಶರಣಂ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿ ಶರಣಂ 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 ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ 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 ಶರಣಂ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಭಗವತಿಯೇ ಭಗವಾನೇ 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 ಭಗವತಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಭಗವತಿಯೇ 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 ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪೋ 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 ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ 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 ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ.
ಅಲ್ಲಿ ಇಲ್ಲಿ ಕೆಲಸ ಮಾಡ್ದವ್ರಿಗೆ ಮಾತ್ರ, ಇಲ್ಲಿ ಕೆಲಸ ಮಾಡಿದವ್ರು.
ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ.
ನಿದ್ದೆ ಮಾಡಿಲ್ವಾ? ನಿದ್ದೆ ಮಾಡಿಲ್ವಾ? ಮಾಡ್ತಾ ಇದ್ದೀವಿ. ಎಷ್ಟೊತ್ತಿಗೆ ಎದ್ದಿದ್ದು?
ಇವಾಗ ಇರ್ಮುಡಿ ಎಲ್ಲ ಮುಗೀತು. ಇವಾಗ ಮೇಲೆ ಡೈನಿಂಗ್ ಹಾಲ್ ಇದೆ ಅಲ್ಲ, ಅಲ್ಲೇ ಟಿಫನ್ ಅರೇಂಜ್ ಮಾಡಿದ್ವಿ. ಅಂದರೆ ಹೋಟ್ಲಿಂದ ಆರ್ಡ್ರ್ ಮಾಡಿರ್ತೀವಿ, ಈಗ ಅವರು ತಿನ್ನಬೇಕು ಮತ್ತು ಇಲ್ಲಿ ಬಂದಿರೋರೆಲ್ಲರೂ ಹಂಗೆ ಹಸ್ಕೊಂಡು ಹೋಗ್ಬಾರ್ದು ಅಂತ ಟಿಫನ್ ರೆಡಿ ಮಾಡಿದ್ವಿ. ದೋಸೆ ಮತ್ತು ಇಡ್ಲಿ, ಟಿಫನ್ ಐಟಮ್ ತಿನ್ನಬೇಕಲ್ವ ಮಾಲೆ ಹಾಕಿರೋರು. ಸೊ ಅದಕ್ಕೆ ಎಲ್ರಿಗೂ ಬಡಿಸಿ ಮತ್ತು ಇರ್ಮುಡಿಲಿ ಎತ್ಕೊಂಡು ಆಚೆ ಹೊರಟ್ರು. ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಎಲ್ಲ ಮಾಡಿ ಆಮೇಲೆ ಏನು ರಾಹುಕಾಲ ಏನು ಬರುತ್ತೆ ಅಂತ 9:30 ಒಳಗಡೆ ಹೊರಟ್ರು. ನೋಡಿ ಆ ಥರ ಎಲ್ಲ ಪೂಜೆ ಮಾಡಿಬಿಟ್ಟು ಹೊರಡ್ತಾರೆ ಅಂತ.
ಅಯ್ಯಪ್ಪ ಶರಣಂ ಭಗವಾನಿ ಭಗವತಿಯೇ ದೇವನೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ.
ಅವ್ರು ಕೊಟ್ಟೆ.
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ
ನೀನು ಇಟ್ಕೋ ತಗೋ ಅನಿಮಾ, ನೀನು ಇಟ್ಕೋ ತಗೋ.
ಮತ್ತು ಕಾರಿಗೆಲ್ಲ ಪೂಜೆ ಮಾಡಿ irumudi ಎಲ್ಲ ಇಟ್ಟು ರೆಡಿಯಾಗಿ ಹೊರಡಕ್ಕೆ ಇನ್ನೇನು ಇದ್ದರು. ಅಷ್ಟರಲ್ಲಿ ಗುರುಸ್ವಾಮಿಗಳು ಆಚೆ ಬಂದು ಅವರೇ ಮತ್ತೆ ಪೂಜೆ ಮಾಡಿ ಕಾರಿಗೆ ಕಳಿಸ್ಕೊಟ್ರು. ತುಂಬಾ ಖುಷಿ ಆಯ್ತು ಎಲ್ರಿಗೂ ಗುರುಸ್ವಾಮಿ ಬಂದೇ ಪೂಜೆ ಮಾಡಿದ್ದು. ಇನ್ನು ಕಂಟಿನ್ಯೂಷನ್ ವ್ಲಾಗ್ ಅವರು ಯಾವ ಥರ ಜರ್ನಿ ಹೆಂಗಿತ್ತು ಮತ್ತು ಯಾವ ಯಾವ ಪ್ಲೇಸಿಗೆ ಹೋಗಿದ್ರೆಲ್ಲ ಅದನ್ನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಂದರೆ ನಮ್ಮ ಮನೆಯವ್ರು ಕಂಟಿನ್ಯೂ ಮಾಡ್ತಾರೆ, ಅವ್ರ ವೀಡಿಯೋ ಕಂಟಿನ್ಯೂ ಮಾಡ್ತಾರೆ. ಸೊ ಎಲ್ಲರೂ ನೋಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. Thank you for watching.
ಕರ್ಪೂರ ಇದೆ.